ಅದೇ ಸರ್, ನಿನ್ನೆ ಊಟಕ್ಕೆ ಸೇರಿದ ವಿಚಾರ, CM ಸೇರಿದಂತೆ ಬಹುತೇಕ ಅಹಿಂದ ನಾಯಕರು ಜೊತೆಗೆ ಬಹಳಷ್ಟು ಪ್ರಮುಖರು ಸೇರಿದ್ರಿ.
ಹಾಂ,
ಏನೆಲ್ಲ ಏನು ಪೂರ್ವ ನಿಗದಿ ಆಗಿತ್ತಾ ಅಥವಾ ಹೇಗೆ?
ಅಲ್ಲ, ಇದೇನೋ CM ನಮ್ಮ ಮನೆಗೆ ಬಂದು ಕೂಡೋದು ಹೊಸದೇನಲ್ಲ ರೀ.
ರಾಜ್ಯ ಮಟ್ಟದ ಚರ್ಚೆ ಆಗ್ತದೆ ಈಗ.
ಈಗ 20 ತಿಂಗಳಲ್ಲಿ ಸುಮಾರು ಸಾರಿ ಕೂಡಿದ್ವಿ. ನಮ್ಮ ಮನೆಗೆ ಅವ್ರು ಬಂದಾರ ಅಥವಾ ಬೇರೆ ಅವರು ಮನೆಗೆ ನಾವು ಹೋಗಿದ್ವಿ. ಇದೊಂದು ಮೊದಲು ಹೆಂಗೆ ಮಾಡ್ತಿದ್ದ ಆ ಸಿಸ್ಟಮ್ನಲ್ಲಿ ಇದರಲ್ಲಿ ಏನಲ್ಲಿ ರಾಜಕೀಯವಾಗಿ ಅಥವಾ ಬೇರೆ ಅರ್ಥ ಕಲ್ಪಿಸೋದು ಅವಶ್ಯಕತೆ ಇಲ್ಲ ರೀ. ಸೊ ಹೆಂಗಾರು ಹೊಸ ವರ್ಷ ಇತ್ತು, ಭಾಳಷ್ಟು ಮಂತ್ರಿಗಳು ಕೂಡಬೇಕು, ಮಾತಾಡಬೇಕಾದ್ರೆ ಅದಕ್ಕೂ CM ಅವ್ರು ಕರೆಸಿದ್ವಿ, ಬಂದಿದ್ದರು. ಸೊ ಅದರಲ್ಲಿ ವಿಶೇಷವಾಗಿ ಅಂತ ಮಾತು ಕೊಡೋದು ಏನಿಲ್ಲ ಅಂತ ನಮ್ಮ ಭಾವನೆ ಅದು.
ಸರ್, ಈಗ CM
ಒಬ್ಬರಿಗೆ ಒಂದೇ ಹುದ್ದೆ ಅಂತ ಹೇಳಿ,
ಅದೇ
ಚೇಂಜ್ ಆಗ್ಬೇಕು ಮತ್ತು DCM ಆಗ್ಬೇಕಂತೇಳಿ there are speculation sir. So ಆ ಟೈಮಿಗೆ ನೀವು MLAಗಳು CMಗಳು ಕೂಡಿ ಮೀಟಿಂಗ್
ಎಲ್ಲಿ ಅದೇ ಹಂಗೆ ಯಾರು ಚೇಂಜ್ ಮಾಡ್ತಾರ ಅದು ನಮಗೆ ಗೊತ್ತಿಲ್ಲ. ಎಲ್ಲಿ ನಾವು ಕೂಡಿದ್ದು ಅಷ್ಟೇ ಕೂಡಿದ್ದೀವಿ, ಚೇಂಜ್ ಆಗ್ತೈತಿ DCM CM ಅಂತ ಅದು ಆ ಪ್ರಶ್ನೆ ಬರೋದಿಲ್ಲ ಅಲ್ಲಿ.
ಇಲ್ಲ.
ಅಲ್ಲ,
ಊಟದ ಜೊತೆಗೆ.
ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಲೀಡರ್ಸ್ ಸರ್ ಈಗ ಪ್ರೆಸ್ಸಿಗೆ ಸ್ಟೇಟ್ಮೆಂಟ್ ಕೊಟ್ಟಾರ sir, we had some political discussions ನಿಮ್ಮ ಮೀಟಿಂಗ್ನಲ್ಲಿ ಅಂತ.
ಪಕ್ಷದಲ್ಲಿ ಒಬ್ಬರಿಗೆ ಒಂದೇ ಹುದ್ದೆ ಅಂತೇಳಿ.
ಅದೇ ಹೇಳಿದ್ರಲ್ಲ, ಈಗ ಅಲ್ಲಿ ಬಂದಾಗ ರಾಜಕೀಯ ಬಗ್ಗೆ, ಸಂಘಟನೆ, ಮುಂದಿನ 28ರಲ್ಲಿ ನಮ್ಮ ಸರ್ಕಾರ ಬರಬೇಕು, ಇವೆಲ್ಲ ಚರ್ಚೆ ಸ್ವಾಭಾವಿಕವಾಗಿ ಆಗೇ ಆಗ್ತಾವೆ, ಆಗೋಲ್ಲ ಅಂತ ಹೇಳಲಿಕ್ಕಾಗೋಲ್ಲ.